ಕ್ವೆಶನ್ಸ್ ಕೇಳಿದ್ರೆ ಹೇಳ್ತೀನಿ.
ನೀವು ಮಾತಾಡಿ ಸಿನಿಮಾ ಬಗ್ಗೆ, ಈಗ ರಿಲೀಸ್ ಆಗಿದೆ.
ಸಿನಿಮಾ ಬಗ್ಗೆ ಅಂತಂದರೆ ಆಗಸ್ಟ್ 9 ರಿಲೀಸ್ ಮಾಡ್ತೀವಿ ಅಂತ ಫಸ್ಟ್ ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ವಿ. ಒಂದೇ ಥಿಯೇಟ್ರ್ ಅಂತ ಅಂದ್ಕೊಂಡಿದ್ವಿ, ಎಲ್ಲರಿಗೂ ಗೊತ್ತೇ ಇದೆ ನಿಮಗೆಲ್ಲರಿಗೂ. ಈಗ ಕೆಲವೊಂದು ಥಿಯೇಟ್ರ್ಗಳವರು ಮಕ್ಕಳು ಸಿನಿಮಾ, ಸೊ ನಾವು ಪ್ರೋತ್ಸಾಹ ಮಾಡ್ತೀನಿ ಅಂತ ಹೇಳಿ ಅನುಪಮ ಚಿತ್ರಮಂದಿರ ಇಲ್ಲಿ KG ರೋಡಲ್ಲಿ, ಸೊ ಇಲ್ಲಿ ಒಂದು ಸ್ಕ್ರೀನಿಂಗ್ ನಡೀತಾ ಇದೆ. ಈಗ 10:30 ಶೋಯಿಂದ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರಿಗೂ ಕೇಳ್ಕೊಳ್ಳೋದು, ಬೆಳಗ್ಗೆ ವೆಂಕಟೇಶ್ವರ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಾಯಿತು ಸ್ಕ್ರೀನಿಂಗು. ಮಕ್ಕಳುಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದರು. ಆ್ಯಕ್ಚುಲಿ ಅಲ್ಲಿ ಒಂದು 800 ಜನ ಮಕ್ಕಳು ನೋಡಿದ್ದಾರೆ ಬೆಳಗ್ಗೆ. ತುಂಬ ಖುಷಿ ಆಯಿತು. ಅವರ ರೆಸ್ಪಾನ್ಸ್ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಾಗಿ. ಯಾಕಂದರೆ ದೊಡ್ಡವರು ಏನು ಫೀಲ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಆದರೆ ಮಕ್ಕಳಿಗೆ ಅಂತ ಸಿನಿಮಾ ಮಾಡಿದಾಗ ಮಕ್ಕಳು ನೋಡಿದ್ರೆ ಅದು ಒಂದು ಬೇರೆ ಥರ ತೃಪ್ತಿ ಇರುತ್ತಲ್ಲ, ಹಂಗಾಯಿತು. ಸೊ ಈಗ KG ರೋಡಲ್ಲಿ ಅನುಪಮ ಥಿಯೇಟ್ರಲ್ಲಿ ನಮ್ಮದು ಸಿನಿಮಾ ರಿಲೀಸಿಂಗ್ ಆಗಿದೆ, ನೋಡ್ತಿದ್ದೀರಿ. ಆಲ್ರೆಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಯಿತು ಮಾರ್ನಿಂಗ್ 10:30. ಸೊ ಈಗ ನಾನೆಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನೀವು ಸಿನಿಮಾ ನೋಡಿದ್ರೇ ನಮ್ಮ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇರೋದು. ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Madam, next show ಯಾವಾಗಿದೆ? ಸೊ ಆ ಮಕ್ಕಳು ನೆಕ್ಸ್ಟ್ ಸ್ಕೂಲು ಎಲ್ಲ ಆಲ್ರೆಡಿ ತುಂಬ ಸ್ಕೂಲ್ ಮಾತಾಡಿದ್ರಲ್ಲ, ಅವ್ರು ಯಾವಾಗ ನೋಡ್ತಾರೆ, ಏನು ಸಿನಿಮಾ?
ಇಲ್ಲ, ನಾವು ಮಕ್ಕಳದಂತೂ 4 ವೀಕ್ಸ್ ಫಿಲ್ ಆಗಿದೆ ಆಲ್ಮೋಸ್ಟ್. ನಮಗೆ 4 ವೀಕ್ಸ್ ಕಂಟಿನ್ಯೂ ಹೋಗ್ತಾನೆ ಇರುತ್ತೆ ಚಂದ್ರೋದಯ ಮತ್ತು ವೆಂಕಟೇಶ್ವರ ಥಿಯೇಟ್ರಲ್ಲೂ. ಬಟ್ ಇಲ್ಲಿ ಅನುಪಮ ಚಿತ್ರಮಂದಿರ ಮತ್ತು ಕೆಲವೊಂದು 10-12 ಸೆಂಟರ್ ಇವಾಗ ಹೋಗ್ತಾ ಇದೆ ಸಿನಿಮಾಗಳು. ಸೊ ಅದೆಲ್ಲ ಮತ್ತು ಮಾಲ್ಗಳದ್ದು ಎಲ್ಲನೂ ಡಿಸ್ಟ್ರಿಬ್ಯೂಟರ್ ನೋಡ್ಕೊಳ್ತಿದ್ದಾರೆ.
ಅಂಡ್ ಇದ್ರಲ್ಲಿ ತುಂಬಾ ಸೆಲೆಬ್ರಿಟೀಸ್ ಇರೋದ್ರಿಂದ ಅವ್ರನ್ನ ಕರೆಸಿ ಅವರು ಆ ಥರ ಸೆಲೆಬ್ರಿಟಿ ಶೋ
ಇಲ್ಲ, ಖಂಡಿತ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಇಲ್ಲಿ ಏನಾಗ್ತಿದೆ ಅಂದರೆ Bheema ದು ಸ್ವಲ್ಪ ಅದು ಫಸ್ಟ್ ಡೇ ಎಲ್ಲ ನಮಗೆ ಥಿಯೇಟ್ರ್ ಸಿಗೋದೇ ಕಷ್ಟ ಆಯಿತು. ಈಗ ನೋಡಿ ಎಲ್ಲರೂ ನೀವೆಲ್ಲ ಅಲ್ಲಿಂದ ಓಡಿ ಬರ್ತಿದ್ದೀರಾ, ಈಗ ನಾನು ಇಲ್ಲಿ ಬಂದೆ ಅಂತ. ಸೊ ಹಿಂಗಾಗತ್ತೆ. ಅದಕ್ಕೋಸ್ಕರ ನೋಡೋಣ, ಒಂದೊಂದೇ ಕಂಟಿನ್ಯೂ ಏನಾದರೂ ಎಲ್ಲರಿಗೂ ಸಿನಿಮಾ ಇಷ್ಟ ಆಯಿತು ಅಂದರೆ ಅದು ಕಂಟಿನ್ಯೂ ಮಾಡ್ಬೋದಲ್ಲ. ಸೊ ಆ ಹೋಪ್ಸಲ್ಲಿ ನಾವಿದ್ದೀವಿ ಅಷ್ಟೇ.
ಡೇಟ್ ಎಲ್ಲ ಒಂದ್ ಕಡೆ ಮಿಸ್ ಮ್ಯಾಚ್ ಆಯ್ತಾ? ಅಂದ್ರೆ ಈ ಟೈಮ್ಗೆ ಸ್ವಲ್ಪ ಮುಂಚೆ ಬರ್ಬೋದಾಗಿತ್ತು.
ಇಲ್ಲ ಇಲ್ಲ, ನಮಗೆ ಗೊತ್ತಿಲ್ಲ. ನಮಗೆ ಆಗಸ್ಟ್ 9 ಇವ್ರದ್ದು ಸಿನಿಮಾ ಬರುತ್ತೆ ಅನ್ನೋದು ಫಸ್ಟ್ ಗೊತ್ತಿಲ್ಲ. ಆಗಸ್ಟ್ 9 ನಾವು ಒಂದು ಕೋಇನ್ಸಿಡೆಂಟ್ಲಿ ನಮ್ಮ ಮುಹೂರ್ತ ಆಗಿದ್ದು ಕೂಡ ನಾಗರ ಪಂಚಮಿ ದಿವಸ. ಇವತ್ತು ನಾಗರ ಪಂಚಮಿ ನಮಗೆ ಗೊತ್ತಿಲ್ದಂಗೆ ಆ ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು, ಹಂಗಾಯ್ತು.
ಸ್ಕೂಲ್ ಹುಡುಗರೆಲ್ಲ ಬಂದ್ರು ಅಂತ ಹೇಳಿದ್ರೆ ಅವ್ರ ಕಡೆಯಿಂದ ರಿಯಾಕ್ಷನ್ಸ್ ಹೇಗಿತ್ತು? ಪೇರೆಂಟ್ಸ್ ಬಂದಿರ್ತಾರೆ, ಆಮೇಲೆ ಸ್ಟೂಡೆಂಟ್ಸು.
ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ, ನೀವು ನೋಡಿ. ನನಗೆ ಅಲ್ಲಿ ಏನೋ ಹೇಳ್ತಿಲ್ವೋ, ಏನೋ ಒಂಥರ ರೋಮಾಂಚನ ಆಯ್ತು ಆ್ಯಕ್ಚುಲಿ. ನನಗೆ ಇಲ್ಲಿ ತನಕ ನಾವು ಬೇರೆ ಕ್ರೌಡ್ಗಳನ್ನ ನಾನು ತುಂಬ ಕಡೆ ನೋಡಿರ್ತೀವಿ, ಬಟ್ ಇದು ನಮ್ಮ ಸಿನಿಮಾಕ್ಕೆ ಅಂತ ಬಂದು ಅಷ್ಟು ಚೆನ್ನಾಗಿ ಅವ್ರು ಕೂತ್ಕೊಂಡು ಅಷ್ಟೊತ್ತು ನೋಡಿ ಒಂದೊಂದು ವಿಷಲ್ ಹಾಕೋ ಥರ ಇದ್ದಾರೆ, ಟೀಚರ್ಸ್ ವಿಷಲ್ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿ ಖುಷಿ ಆಯಿತು ನಮಗೆ.
ಅಂಡ್ ಅದೇ ಸಿನಿಮಾ ಟೀಮ್ ಯಾವಾಗ ನೋಡುತ್ತೆ ಸಿನಿಮಾನ ಕಂಪ್ಲೀಟ್ ಆಗಿ ನಿಮ್ ಕಡೆ ಇದ್ದಾರಲ್ಲ?
ಸಿನಿಮಾ ನಾವು ಟೀಮ್ ಅಂತ ಆಲ್ರೆಡಿ ನಾವು ಸ್ಕ್ರೀನಿಂಗ್ ಮಾಡಿದ್ವಿ ಆ್ಯಕ್ಚುಲಿ ಜನವರಿ 18. ಈಗ ಮತ್ತೆ ಓರಿಯನ್ ಮಾಲಲ್ಲಿ ಈಗ ನಾಡದ್ದಿದೆ ಸ್ಕ್ರೀನಿಂಗ್ ಮಾಡೋಣ ಒಂದು ಮತ್ತೆ, ಯಾಕಂದರೆ ಎಲ್ಲ ಕೇಳ್ತಾ ಇದ್ದಾರೆ, ಮತ್ತು ಎಲ್ಲ ನಮ್ಮ ರಿಲೇಷನ್ಸ್ನ ಎಲ್ಲನೂ ಕರೆಯೋಣ ನೋಡಿ, ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ. ಸೊ ಹಿಂಗಾಗಿ ಟೆಕ್ನಿಷಿಯನ್ಗೋಸ್ಕರನೇ ಒಂದು ಸ್ಕ್ರೀನಿಂಗ್ ಮಾಡೋದಿದೆ ಪ್ಲಾನಿಂಗ್.
ಇವತ್ತು ನೆಕ್ಸ್ಟ್ ಶೋ ಎಷ್ಟು ಗಂಟೆಗೆ ಸೊ ಇಲ್ಲಿದೆ.
ನೆಕ್ಸ್ಟು ಅದೇ ಇಲ್ಲಿ 4 ಶೋ ಅಂತ ಇತ್ತು ಡಿಸ್ಟ್ರಿಬ್ಯೂಟರ್ ಹೇಳಿದ ಪ್ರಕಾರ. ಈಗ ಅದೇ 1:30ಗೆ ಮತ್ತೆ ಇನ್ನೊಂದು ಶೋ ಕಂಟಿನ್ಯೂ ಆಗುತ್ತೆ ಅನ್ಸುತ್ತೆ ಅನುಪಮಾಲಿ. ಮತ್ತು ಈಗ ಓರಿಯನ್ ಮಾಲಲ್ಲಿ 1:10ಗಿದೆ. ಸೊ ಹಿಂಗೆ ಒಂದೊಂದೇ ರಾಕ್ಲೈನ್ ಸಿನಿಮಾಸಲ್ಲಿದೆ.
ಸೊ ಓವರ್ ಆಲ್ ಕರ್ನಾಟಕ ಅಂತ ತಗೊಂಡ್ರೆ, ಸೊ ಎಷ್ಟು ಥಿಯೇಟರ್ ರಿಲೀಸ್ ಆಗಿದೆ ಇವತ್ತು? ಅಂಡ್ ಉತ್ತರ ಕರ್ನಾಟಕ ಕಡೆ ಎಲ್ಲ ಸ್ಟೂಡೆಂಟ್ಸ್ ಅಂದ್ರೆ ಓವರ್ ಆಲ್ ಸ್ಟೂಡೆಂಟ್ಸ್
ಅದೇ ಅದೆಲ್ಲ ಡಿಸ್ಟ್ರಿಬ್ಯೂಟರ್ ನೋಡ್ಕೊಳ್ತಿದ್ದಾರೆ, ಯಾಕಂದ್ರೆ ಒಂದೊಂದೇ ಆ್ಯಡ್ ಆಗ್ತಾನೆ ಇದೆ.
ನಿಮ್ಗೆ ಏನು ಫೋನ್ ಮಾಡಿ ರೆಸ್ಪಾನ್ಸ್ ಈ ತರ?
ಇಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ. ಅದೇ ವಾಟ್ಸಪ್ ಮೆಸೇಜ್ ನೋಡೋಕ್ಕೆ ಟೈಮ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಓಡ್ ಬಂದ್ವಿ, ಮತ್ತು ಇವಾಗ ಓರಿಯನ್ ಮಾಲ್ ಹೋಗ್ಬೇಕು ನಾನು. ಸೊ ಟೈಮ್ ಆಗದೆ ಅದೇ ರೆಸ್ಪಾನ್ಸ್ ಇದೆ, ತುಂಬ ಬಂದಿದೆ. ಸೊ ಅದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ ನೋಡಿ, ತುಂಬ ಚೆನ್ನಾಗಿದೆ.
Fine.
Thank you ma'am.